ತೋಳಗಳು ಮನುಷ್ಯನ ಮೇಲೆ ಸೇಡನ್ನ ತೀರಿಸ್ಕೊಳ್ತಾವ? ಬಹ್ರೈಚ್ನಲ್ಲಿ ಜನ ಮನೆಯಿಂದ ಹೊರಬರೋಕೆ ಹೆದರ್ತಾ ಇರೋದು ಯಾಕೆ? ಅಲ್ಲಿ ಶಾಲೆ ಮಾರುಕಟ್ಟೆಗಳಿಗೆ ಜನ ಯಾಕೆ ಹೋಗ್ತಾ ಇಲ್ಲ? ಪ್ರಾಣಿಗಳಿಗೆ ಸೇಡು ತೀರಿಸಿಕೊಳ್ಳುವ ಗುಣಗಳಿವೆಯಾ? ಅಷ್ಟಕ್ಕೂ ತೋಳಗಳಿಗೆ ಮನುಷ್ಯನ ಮೇಲೆ ಯಾಕಷ್ಟು ಕೋಪ? ಆಹಾರ ಸಿಗದೆ ಮನುಷ್ಯನ ಮೇಲೆ ದಾಳಿ ನಡೆಸ್ತಾ ಇವೆಯಾ ತೋಳಗಳು? ಮನುಷ್ಯನ ಮೇಲಿನ ದಾಳಿಯ ಹಿಂದೆ ಅಡ್ಡತಳಿ ಪ್ರಾಣಿ ಇದೆಯಾ? ಪ್ರವಾಹದಿಂದ ತೋಳಗಳ ಗೂಡುಗಳು ನಾಶವಾಗಿದ್ದಕ್ಕೆ ಪ್ರತೀಕಾರನ? ತಜ್ಞರು ಹೇಳ್ತಿರೋದೇನು? Uttar Pradesh ದ ಬಹ್ರೈಚ್ನಲ್ಲಿ ತೋಳಗಳು ಮಾನವನ ಮೇಲೆ ಆಕ್ರಮಣ ನಡೆಸ್ತಿವೆ. ಈವರೆಗೆ ತೋಳಗಳ ದಾಳಿಗೆ ಎಂಟು ಮಕ್ಕಳು ಸೇರಿದಂತೆ ಒಂಬತ್ತು ಮಂದಿ ಬಲಿಯಾಗಿದ್ದಾರೆ. ಮೂವತ್ತಾರಕ್ಕಿಂತ ಹೆಚ್ಚಿನ ಮಂದಿ ಗಾಯಗೊಂಡಿದ್ದಾರೆ. ಮನುಷ್ಯರಲ್ಲದೆ ಮನೆಯಂಗಳದಲ್ಲಿ ಕಟ್ಟಾಕಿದ್ದ ಜಾನುವಾರುಗಳ ಮೇಲೆ ಕೂಡ ತೋಳಗಳು ದಾಳಿ ನಡೆಸ್ತಿವೆ. ಮಹಸಿಯಲ್ಲಿ ಮನೆಯಿಂದ ಹೊರಬರೋಕೆ ಜನ ಹೆದರುತ್ತಿದ್ದಾರೆ. ಶಾಲೆಗಳು ಮಕ್ಕಳಿಲ್ಲದೆ ನಿರ್ಜನವಾಗಿವೆ. ರೈತರು ತಾವು ಕಷ್ಟಪಟ್ಟು ಬೆಳೆದ ಬೆಳೆಗಳನ್ನ ಬೀಡಾಡಿ ದನ ಮತ್ತು ಪಕ್ಷಿಗಳು ತಿಂದು ಹಾಕಿದ್ರೂ ಜೀವ ಭಯದಿಂದ ಮನೆಯಲ್ಲೇ ಕೂತ್ಕೊಂಡಿದ್ದಾರೆ. ನಮ್ಮ ಮಕ್ಕಳು ಬದುಕಿದ್ರೆ ಮುಂದಕ್ಕೆ ಬೇರೆ ಶಾಲೆ ಕಳಿಸ್ಬೋದು ಅಂತ ಗ್ರಾಮದ ರೋಲಿ ಸಿಂಗ್ ಹೇಳಿದ್ರೆ, ತೋಳಗಳ ಭಯದಿಂದ ಕಾದು ಕುಳಿತು ಆರೋಗ್ಯವೇ ಹದಗೆಟ್ಟಿದೆ ಅಂತ ರೈತ ಹಜಾರಿ ಆರ್ಯ ಹೇಳಿದ್ದಾರೆ. ಪ್ರಾಣಿಗಳಿಗೆ ಸೇಡನ್ನ ತೀರಿಸಿಕೊಳ್ಳೋ ಗುಣಗಳಿವೆಯಾ? ತೋಳಗಳು ಇತರ ಪ್ರಾಣಿಗಳಿಗಿಂತ ಭಿನ್ನವಾಗಿ ಸೇಡು ತೀರಿಸಿಕೊಳ್ಳುವ ಪ್ರವೃತ್ತಿಯನ್ನ ಹೊಂದಿದೆ ಅಂತ Bahraich ಕತರ್ನಿಯಾ ಘಾಟ್ ವನ್ಯಜೀವಿ ವಿಭಾಗದ ಮಾಜಿ ಅರಣ್ಯ ಅಧಿಕಾರಿ ಜ್ಞಾನಪ್ರಕಾಶ್ ಸಿಂಗ್ ಹೇಳ್ತಾರೆ. ಈ ಹಿಂದೆ ಮಾನವ ತೋಳಗಳ ಮರಿಗಳಿಗೆ ಹಾನಿಯನ್ನು ಉಂಟು ಮಾಡಿದ್ದ, ಈಗ ಪ್ರತೀಕಾರವಾಗಿ ತೋಳಗಳು ದಾಳಿ ನಡೆಸಿದೆ ಅಂತ ಸಿಂಗ್ ಹೇಳ್ಕೊಂಡಿದ್ದಾರೆ. ಐದು ವರ್ಷಗಳ ಹಿಂದೆ ಜೌನ್ಪುರ, ಪ್ರತಾಪ್ಗಢ ಜಿಲ್ಲೆಗಳ ಸಾಯಿ ನದಿಯ ಜಲಾನಯನ ಪ್ರದೇಶದಲ್ಲಿ ತೋಳಗಳು ಐವತ್ತಕ್ಕೂ ಹೆಚ್ಚು ಮಕ್ಕಳನ್ನ ಕೊಂದಿದ್ವು. ಈ ಕುರಿತು ತನಿಖೆ ನಡೆಸಿದಾಗ ಕೆಲ ಮಕ್ಕಳು ಎರಡು ತೋಳದ ಮರಿಗಳನ್ನ ಗುಹೆಯಲ್ಲಿ ಕೊಂದಿರೋದು ಬಯಲಾಗಿತ್ತು. ಪ್ರವಾಹದಿಂದ ತೋಳಗಳ ಗೂಡುಗಳು ನಾಶ ಆಗಿದ್ದಕ್ಕೆ ಪ್ರತೀಕಾರನ? ಯುಪಿ ಫಾರೆಸ್ಟ್ ಕಾರ್ಪೊರೇಷನ್ನ ಜನರಲ್ ಮ್ಯಾನೇಜರ್ ಸಂಜಯ್ ಪಾಠಕ್ ಪ್ರಕಾರ ತೋಳಗಳು ತಮ್ಮ ಮನೆ ಅಥವಾ ಮರಿಗಳಿಗೆ ಹಾನಿಯಾದ್ರೆ ಸೇಡು ತೀರಿಸಿಕೊಳ್ಳುವ ಪ್ರವೃತ್ತಿಯನ್ನ ಹೊಂದಿರತ್ತೆ. ಸಮೀಪದ ಕಬ್ಬಿನ ಗದ್ದೆಯಲ್ಲಿದ್ದ ತೋಳದ ಗೂಡು ಪ್ರವಾಹದಲ್ಲಿ ನಾಶವಾಗಿದೆ ಅಂತ ಗ್ರಾಮಸ್ಥರು ಹೇಳ್ತಾರೆ. ಇದಕ್ಕೆ ಸೇಡಿನ ರೂಪದಲ್ಲಿ ಮಾನವನ ಮೇಲೆ ತೋಳಗಳು ದಾಳಿ ಮಾಡ್ತಿರಬಹುದು ಅಂತ ಹೇಳ್ಕೊಂಡಿದ್ದಾರೆ. ಮನುಷ್ಯನ ಮೇಲಿನ ದಾಳಿಯ ಹಿಂದೆ ಅಡ್ಡತಳಿ ಪ್ರಾಣಿ ಇದೆಯಾ? ಪ್ರಾಣಿಗಳ ಸಂರಕ್ಷಣಾವಾದಿ ಯದ್ವೇಂದ್ರ ದೇವ್ ವಿಕ್ರಮ್ ಸಿನ್ಹಾ ಝಾಲಾ ಈ ಬಗ್ಗೆ ಮತ್ತೊಂದು ವಿವರಣೆಯನ್ನ ನೀಡ್ತಾ ಇದ್ದು, ಈ ದಾಳಿಯ ಹಿಂದೆ ನಾಯಿ ಮತ್ತು ತೋಳದ ಅಡ್ಡತಳಿ ಪ್ರಾಣಿ ಇರಬಹುದು, ತೋಳಗಳ ಗುಂಪಲ್ಲ. ಈ ಅಡ್ಡತಳಿ ಪ್ರಾಣಿ ಮನುಷ್ಯನ ಮೇಲಿನ ಭಯವನ್ನ ಕಳೆದುಕೊಂಡು ಆಕ್ರಮಣ ನಡೆಸ್ತಿರಬಹುದು ಅಂತ ಹೇಳ್ಕೊಂಡಿದ್ದಾರೆ. ಆಹಾರ ಸಿಗದೆ ಮನುಷ್ಯನ ಮೇಲೆ ದಾಳಿ ಆಗ್ತಿದ್ಯಾ? ದೆಹಲಿ ಮೃಗಾಲಯದ ಹಿರಿಯ ಅಧಿಕಾರಿ ಸೌರಭ್ ವಸಿಷ್ಠ, ತೋಳಗಳು ಮನುಷ್ಯರಿಂದ ಬೆದರಿಕೆಯನ್ನ ಅನುಭವಿಸಿದಾಗ, ಆಹಾರಕ್ಕಾಗಿ ಸಣ್ಣ ಪ್ರಾಣಿಗಳನ್ನ ಭೇಟಿಯಾಡೋಕೆ ಸಾಧ್ಯವಾಗದೇ ಇದ್ದಾಗ ಅವು ಮನುಷ್ಯನ ಮೇಲೇನೇ ದಾಳಿ ಮಾಡತ್ತೆ ಅಂತ ಹೇಳ್ತಾರೆ. ವೈಲ್ಡ್ ಲೈಫ್ ಇನ್ಸ್ಟಿಟ್ಯೂಟ್ ತಂಡ ಹೇಳಿದ್ದೇನು? ತೋಳಗಳ ಸೇಡಿನ ದಾಳಿ ಬಗ್ಗೆ ಅಚ್ಚರಿಗೊಂಡ ಡೆಹ್ರಾಡೂನ್ನ Wild Life Institute of India ತಮ್ಮ ತಂಡವನ್ನ ಬಹ್ರೈಚ್ಗೆ ಕಳಿಸಿದೆ.
ತಂಡ ತೋಳಗಳನ್ನ ಸೆರೆ ಹಿಡಿಯುವ ತಂತ್ರ, ಮನುಷ್ಯ ಪ್ರಾಣಿಗಳ ನಡುವೆ ಸಂಘರ್ಷ ತಗ್ಗಿಸುವ ಬಗ್ಗೆ ಅಧ್ಯಯನವನ್ನ ನಡೆಸಲಿದೆ. ತೋಳಗಳ ದಾಳಿಯಿಂದ ಕೊನೆಗೂ Bahraich ಜಿಲ್ಲಾಡಳಿತ ಅಲರ್ಟ್ ಆಗಿದೆ. ಮ್ಯಾಜಿಸ್ಟ್ರೇಟ್ ಮೋನಿಕಾ ರಾಣಿ ಟಾಸ್ಕ್ ಫೋರ್ಸ್ ಅನ್ನು ರಚಿಸಿದ್ದು, ತಂಡ ಈ ಪ್ರದೇಶದಲ್ಲಿ ಸಕ್ರಿಯವಾಗಲಿದೆ. ಪ್ರಾಥಮಿಕ ಶಾಲೆಗಳನ್ನ ಅಗತ್ಯ ಇರುವವರೆಗೆ ತಾತ್ಕಾಲಿಕವಾಗಿ ಆಶ್ರಯವಾಗಿ ಕಾರ್ಯನಿರ್ವಹಿಸೋಕೆ ವ್ಯವಸ್ಥೆ ಮಾಡಿದೆ. ಈಗ ಬಹ್ರೈಚ್ನಲ್ಲಿ ತೋಳಗಳ ದಾಳಿ ಮುಂದುವರೆದಿದೆ. ದಾಳಿಗೆ ಸಂಬಂಧಿಸಿ ತಜ್ಞರು ಹೇಳೋದು ನಿಜವೇ ಆಗಿದ್ದರೆ ಪ್ರಾಣಿ ಸಂಕುಲವೊಂದಕ್ಕೆ ಮಾನವನ ಮೇಲಿರುವ ಸೇಡು ನಿಜಕ್ಕೂ ಅಚ್ಚರಿಯಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.